ಅಮ್ಮ ನಿನ್ನ ಕಣ್ ತಪ್ಪಿಸಿ ಹುಣಸೆ ಮರ ಹತ್ತಿ ಬೆಟ್ಟೆಗೆ ಉಪ್ಪು ಮೆಣಸು ಜಪ್ಪಿ ಬಾಯಿ ಚಪ್ಪರಿಸಿ ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು. ಅಮ್ಮ ನಿನ್ನ ಕಣ್ ತಪ್ಪಿಸಿ ಹುಣಸೆ ಮರ ಹತ್ತಿ ಬೆಟ್ಟೆಗೆ ಉಪ್ಪು ಮೆಣಸು ಜಪ್ಪಿ ಬಾಯಿ ಚಪ್ಪರಿಸಿ ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು. ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು. ಅಣ್ಣ ತಮ್ಮರೊಡಗೂಡಿ ಬೆಟ್ಟ ಗುಡ್ಡವ ಸುತ್ತಿ ಕರಿಸೂಜಿ ಕಾರೆ ಹಣ್ಣುಗಳ ಮೆಲ್ಲುತ್ತಾ ಕಾಲಿಗೆ ಮುಳ್ಳು ಚುಚ್ಚಿಸಿಕೊಂಡು ಬರಲಾಗದೆ ಅಳುತ್ತಾ ನಿಂತ ನೆನಪು. ಅಣ್ಣ ತಮ್ಮರೊಡಗೂಡಿ ಬೆಟ್ಟ ಗುಡ್ಡವ ಸುತ್ತಿ ಕರಿಸೂಜಿ ಕಾರೆ ಹಣ್ಣುಗಳ ಮೆಲ್ಲುತ್ತಾ ಕಾಲಿಗೆ ಮುಳ್ಳು ಚುಚ್ಚಿಸಿಕೊಂಡು ಬರಲಾಗದೆ ಅಳುತ್ತಾ ನಿಂತ ನೆನಪು. ಅಳುತ್ತಾ ನಿಂತ ನೆನಪು. ಅಮ್ಮ ನಿನ್ನ ಕಣ್ ತಪ್ಪಿಸಿ ಹುಣಸೆ ಮರ ಹತ್ತಿ ಬೆಟ್ಟೆಗೆ ಉಪ್ಪು ಮೆಣಸು ಚಪ್ಪಿ ಬಾಯಿ ಚಪ್ಪರಿಸಿ ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು. ಹಠ ಮಾಡಿ ಉಣ್ಣದೆ ಮಲಗಿದ ನನ್ನ ಸಂತೈಸಿ ಮಲಗಿಸುತ್ತ ಕೈ ಬೆರಳುಗಳ ನನ್ನ ಕೂದಲ ಬುಡದಲ್ಲಿ ತೂರಿಸಿ ನಿನ್ನ ನೋವನ್ನು ನನ್ನೊಡನೆ ಹಂಚಿಕೊಂಡ ನೆನಪು. ಹಠ ಮಾಡಿ ಉಣ್ಣದೆ ಮಲಗಿದ ನನ್ನ ಸಂತೈಸಿ ಮಲಗಿಸುತ್ತ ಕೈ ಬೆರಳುಗಳ ನನ್ನ ಕೂದಲ ಬುಡದಲ್ಲಿ ತೋರಿಸಿ ನಿನ್ನ ನೋವನ್ನು ನನ್ನೊಡನೆ ಹಂಚಿಕೊಂಡ ನೆನಪು. ನಿನ್ನ ನೋವನ್ನು ನನ್ನೊಡನೆ ಹಂಚಿಕೊಂಡ ನೆನಪು. ಅಮ್ಮ ನಿನ್ನ ಕಣ್ ತಪ್ಪಿಸಿ ಹುಣಸೆ ಮರ ಹತ್ತಿ ಬೆಟ್ಟೆಗೆ ಉಪ್ಪು ಮೆಣಸು ಚಪ್ಪಿ ಬಾಯಿ ಚಪ್ಪರಿಸಿ ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು.
ಅಂದು ನೀ ಹೇಳಿಕೊಟ್ಟ ಪಾಠ ಕಲಿಸಿದ ಗುಣಾಕಾರ ಲೆಕ್ಕ ಕಟ್ಟಿಕೊಟ್ಟ ಕೃಷ್ಣ ವೇಷ ಪ್ರಾರ್ಥನೆ ಭಜನೆ ಬಾಯಿ ಪಾಠ ನೀ ಹಾಡಿಸಿದಂತೆ ಹಾಡಿದ ನೆನಪು. ಅಂದು ನೀ ಹೇಳಿಕೊಟ್ಟ ಪಾಠ ಕಲಿಸಿದ ಗುಣಾಕಾರ ಲೆಕ್ಕ ಕಟ್ಟಿಕೊಟ್ಟ ಕೃಷ್ಣ ವೇಷ ಪ್ರಾರ್ಥನೆ ಭಜನೆ ಬಾಯಿ ಪಾಠ ನೀ ಹಾಡಿಸಿದಂತೆ ಹಾಡಿದ ನೆನಪು. ನೀ ಹಾಡಿಸಿದಂತೆ ಹಾಡಿದ ನೆನಪು. ಅಮ್ಮ ನಿನ್ನ ಕಣ್ತಪ್ಪಿಸಿ ಹುಣಸೆ ಮರ ಹತ್ತಿ ಬೆಟ್ಟೆಗೆ ಉಪ್ಪು ಮೆಣಸು ಜಪ್ಪಿ ಬಾಯಿ ಚಪ್ಪರಿಸಿ ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು. ನಮ್ಮನ್ನು ಎತ್ತರಕ್ಕೆ ಬೆಳೆಸಬೇಕೆನ್ನುವ ಮಹಾದಾಸೆಯನ್ನು ತುಂಬಿಕೊಂಡು ಬರಿ ನೆನಪು ಮಾತ್ರ ನಮಗಿಟ್ಟು ಹೋದೆಯಲ್ಲ. ನಮ್ಮನ್ನು ಎತ್ತರಕ್ಕೆ ಬೆಳೆಸಬೇಕೆನ್ನುವ ಮಹಾದಾಸೆಯನ್ನು ತುಂಬಿಕೊಂಡು ಬರಿ ನೆನಪು ಮಾತ್ರ ನಮಗಿಟ್ಟು ಹೋದೆಯಲ್ಲ. ನಿನ್ನ ನೆನಪುಗಳ ಹಿಡಿಯ ಹೋಗಿ ದುಃಖ ಉಮ್ಮಳಿಸಿ ಹೃದಯ ತತ್ತರಿಸಿ, ನಿನ್ನ ನೆನಪುಗಳ ಹಿಡಿಯ ಹೋಗಿ ದುಃಖ ಉಮ್ಮಳಿಸಿ ಹೃದಯ ತತ್ತರಿಸಿ ಬರೆಯಲಾರೆನಾದರೂ ಬರೆಯುತ್ತಿದ್ದೇನೆ, ಬರೆಯಲಾರೆನಾದರೂ ಬರೆಯುತ್ತಿದ್ದೇನೆ. ನೀನಾರೆಂದೇ ಗೊತ್ತಿಲ್ಲದ ನಿನ್ನ ಮೊಮ್ಮಕ್ಕಳಿಗಾಗಿ, ನೀನಾರೆಂದೇ ಗೊತ್ತಿಲ್ಲದ ನಿನ್ನ ಮೊಮ್ಮಕ್ಕಳಿಗಾಗಿ. ಅಮ್ಮ ನಿನ್ನ ಕಣ್ತಪ್ಪಿಸಿ ಹುಣಸೆ ಮರ ಹತ್ತಿ ಬೆಟ್ಟೆಗೆ ಉಪ್ಪು ಮೆಣಸು ಜಪ್ಪಿ ಬಾಯಿ ಚಪ್ಪರಿಸಿ ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು. ಕಣ್ಣು ಮಿಟುಕಿಸಿ ನಿನ್ನ ಅಣಕಿಸಿದ ನೆನಪು.